ಅದ್ಭುತವಾಗಿದೆ. ಇವಾಗೆಲ್ಲ ರೀಲ್ಸ್ ಎಲ್ಲ ಹಿಂದೆ ಫೇಸ್ಬುಕ್ ಹಿಂದೆ ಓಡೋರ್ಗೆ ಒಂದು ಒಳ್ಳೆ ಮೆಸೇಜ್. ಫೈನಲಿ ಮತ್ತೆ ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಒಂದು ಯೂತ್ಸ್ಗೆ, ಒಂದು ಹಳ್ಳಿ ಜನಕ್ಕೆ ಒಳ್ಳೆ ಗುಡ್ ಮೆಸೇಜ್. ಈ ತರ ಫಿಲಮ್ಗಳು ಅವ್ರು ಮಾಡ್ತಾ ಇರ್ಲಿ ಅಂತ ಹೇಳಿ ನಾವು ಕೇಳ್ಕೊತೀವಿ ಡೈರೆಕ್ಟರ್.
ಕಂಟೆಂಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ನಮ್ ಬ್ರೋ ಅವರು. ಸಪೋರ್ಟ್ ಮಾಡಿ ಮೂವಿ ಎಲ್ಲರೂ.
ಪ್ರತಿಯೊಬ್ಬರು ಹಳ್ಳಿ ವಾತಾವರಣದಿಂದ ಬಂದವರಿಗೆ ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. ಹಳ್ಳಿಯಲ್ಲಿ ಒಬ್ಬ ಡಾಕ್ಟರ್ ಅವಶ್ಯಕತೆ ಎಷ್ಟಿರುತ್ತೆ, RMP ಡಾಕ್ಟರ್ಗಳು ಎಲ್ಲರೂ ಪ್ರತಿಯೊಬ್ಬರ ಅನುಭವ ಇರುತ್ತೆ. ಹೇ ಪ್ರಭು ಸಿನಿಮಾ ಒಂದು ಉತ್ತಮ ಸಿನಿಮಾ. ಪ್ರತಿಯೊಬ್ಬ ಪ್ರೇಕ್ಷಕರು ಬಂದು ಥಿಯೇಟರ್ ಅಲ್ಲಿ ನೋಡಿ ತುಂಬಾ ಎಂಜಾಯ್ ಮಾಡ್ತೀರಾ. ಎಲ್ಲರಿಗೂ ಒಂದು ಹಳ್ಳಿ ಜ್ಞಾಪಕ ಆಗುತ್ತೆ. ಹಳ್ಳಿಯಲ್ಲಿ ಕುಗ್ರಾಮಗಳಂತ ಇರುತ್ತೆ, ಅಂತ ಕಡೆ ಒಂದು ಡಾಕ್ಟರ್ ಇಲ್ದಾನೆ ಎಷ್ಟು ಒದ್ದಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಹಳ್ಳಿಗೆಲ್ಲ ಹೋಗಿ ಭೂಮಿಗಳನ್ನೆಲ್ಲ ಹೆಂಗ್ ಕಬಳಿಸ್ತಾರೆ ಮಲ್ಟಿ ನ್ಯಾಷನಲ್ ಕಂಪನಿಗಳು. ಇದ್ರ ಬಗ್ಗೆ ತುಂಬಾ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ಹೇ ಪ್ರಭು ಒಂದು ಒಳ್ಳೆ ಸಿನಿಮಾ. ಮತ್ತು ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಅಮೇಸಿಂಗ್ ಮೂವಿ, ಹೈಲಿ ವೈಲೆನ್ಸ್ ಇಲ್ಲ, ಕಂಪ್ಲೀಟ್ ಇವಾಗ ನಡೀತಿರೋ ಒಂದು ಮೆಡಿಕಲ್ ಸ್ಕ್ಯಾಮ್ಸ್ ಬಗ್ಗೆ ವಾಯ್ಸ್ ರೇಸ್ ಮಾಡಿರೋ ಮೂವಿ. ಸಪೋರ್ಟ್ ಮಾಡ್ಬೇಕು. ಈ ತರ ರಿಯಲಿಸ್ಟಿಕ್ ಆಗಿರೋ ಸ್ಟೋರೀಸ್, ತುಂಬಾ ಆಕ್ಷನ್ ಇಲ್ಲ, ತುಂಬಾ ವೈಲೆನ್ಸ್ ಇಲ್ಲ, ಯಾರೋ ವಿಲನ್ ಬಂದು ತುಂಬಾ ಜನ ಹೊಡೆಯೋ ತರ ಮೂವಿ ಅಲ್ಲ, ಲೈಫ್ ತೆಗಿಯೋ ಮೂವಿ ಅಲ್ಲ, ಲೈಫ್ ಸೇವ್ ಮಾಡೋ ಮೂವಿ. ಡಾಕ್ಟರ್ ಮೂವಿ, ಡಾಕ್ಟರ್ದು ಒಂದು ಲೈಫ್ ಸ್ಟ್ರಗಲ್ಸ್ ಹೇಗಿರುತ್ತೆ, ಅವ್ರು ಮಾಡ್ಬೇಕಾಗಿರೋ ಕೆಟ್ಟ ಕೆಲ್ಸಗಳ ಅಗೇನ್ಸ್ಟ್ ಕಮ್ಮಿ ಸಂಬಳ ಬಂದ್ರು ಪರವಾಗಿಲ್ಲ, ನಿಯತ್ತಾಗಿ ಒಳ್ಳೆ ಡಾಕ್ಟರ್ ಹೇಗಿರ್ಬೇಕು ಅನ್ನೋದನ್ನ ಎಲ್ಲಾ ಡಾಕ್ಟರ್ಸ್ಗೂ ಇನ್ಸ್ಪಿರೇಷನ್ ಆಗೋ ಮೂವಿ. MBBS students ಬಂದು ನೋಡ್ಬೇಕು. ಅವರ ಕೆರಿಯರ್ ಅಲ್ಲಿ ಯಾವ ರೀತಿ ಡಾಕ್ಟರ್ ಆಗಿ ಯಾವ ರೀತಿ ಅವರ ಪ್ರೊಫೆಷನ್ ಅಲ್ಲಿ ಒಂದು ಸರಿಯಾದ ವೇನಲ್ಲಿ ಹೋಗ್ಬೇಕು ಅಂತ ಕರೆಕ್ಟ್ ಇನ್ಸ್ಪಿರೇಷನ್ ಆಗೋ ಮೂವಿ.
ನಾವ್ ಒಂದೇ ಹೇಳೋದು, ಎಲ್ಲಾ ಡಾಕ್ಟರ್ಸ್ ಈ ಮೂವಿ ನೋಡಿ. ಯಾರ್ಯಾರಾದ್ರೆ ಕೆಟ್ಟ ಡಾಕ್ಟರ್ಸ್ ಆಗ್ತಿದ್ದೀರೋ ಅವರೆಲ್ಲ ಒಳ್ಳೆಯವರಾಗಿ ಅಷ್ಟೇ.
ನಾನು ಈ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರ ಮಾಡಿದ್ದೀನಿ. ಮೆಡಿಕಲ್ ಫೀಲ್ಡ್ ಅಲ್ಲಿ ಏನೇನು ತೊಂದರೆಗಳಾಗ್ತಾ ಇದೆ, ಹಳ್ಳಿಗಳಲ್ಲಿ ಮೆಡಿಕಲ್ ಫೆಸಿಲಿಟಿ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಇರುವಂತ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು. Thank you.
Beautiful ಆಗಿ ಬಂದಿದೆ. ಎಲ್ಲರೂ ಹೋಗಿ ನೋಡಿ ಕನ್ನಡ ಸಿನಿಮಾ. ನಾನು ಅದ್ರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಹೋಗಿ ನೋಡಿ, ಹೇಳಿ ಹೇಗ್ ಮಾಡಿದೀನಿ ಅಂತ. ನಮ್ಮಂತ ಅಪ್ಕಮಿಂಗ್ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡಿ. Please go to the theatre and watch the cinema and support Kannada film industry and all the upcoming actors. It's a good film. Please do go and watch it.